ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. NKRTV ವೀಕ್ಷಕರಿಗೆ ಯೋಗಪಥಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಸಾರಾಂಶವನ್ನಂತ ನೋಡೋಣಂತೆ. ಮೊದಲಿಗೆ ನಾವು ಥೈರಾಯ್ಡ್ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಥೈರಾಯ್ಡಲ್ಲಿ ಎರಡು ಥರ ಬರುತ್ತೆ, ಒಂದು Hypothyroid ಮತ್ತು ಹೈಪರ್ ಥೈರಾಯ್ಡ್. ಸೊ ನಾವು ಹೈಪರ್ ಥೈರಾಯ್ಡ್ ಬಗ್ಗೆ ಜಾಸ್ತಿ ಮಾತಾಡೋಣ, Hypothyroid ಬಗ್ಗೆ ತಿಳ್ಕೊಳ್ಳೋಣ. ಹೈಪೋಥೈರಾಯ್ಡ್ನಲ್ಲಿ ಯಾವ ರೀತಿ ಇದ್ದಾವೆ ಅಂದರೆ ಯಾವ್ಯಾವ ಭಾಗ ಬರ್ತವೆ ಅಂದರೆ ಅಯೋಡಿನ್ ಲೆವೆಲ್ಸ್, ಅಂದರೆ ನಾವು ಉಪ್ಪಿನಂಶ ಕಡಿಮೆ ತೊಗೊಂಡಾಗ, ಅಂದರೆ ಮಿನರಲ್ಸ್ ಯಾವ್ದಾದ್ರು ಮಿನರಲ್ಸ್ ಆಗಿರ್ಬೋದು, ಅದು ನಾವು ಕಡಿಮೆ ಸೇವನೆ ಮಾಡ್ತಿರ್ಬೇಕಾದ್ರೆ. ನಂತರ ಬಂದು ಇಶಿಮೊಟ್ಟಿ ಡಿಸೀಸ್ ಅಂತೆ, ಇದರಲ್ಲಿ ಇದು ಕ್ರಾನಿಕ್ ಕಂಡೀಷನ್, ಅಂದರೆ ಇದು ಲೈಫ್ ಲಾಂಗ್ ನಮ್ಮ ಜೊತೆಲೇ ಇದಿರುತ್ತೆ. Auto immune system, auto immune levels ಜಾಸ್ತಿ ಕಡಿಮೆ ಆದಾಗೆ, ಇಮ್ಯುನಿಟಿ ಲೆವೆಲ್ಸ್ ಕಡಿಮೆ ಆದಾಗೆ ಬರುವಂಥ ಒಂದು ಕಾಯಿಲೆ ಇದು. ಇದಾದ ನಂತರ ನಾವು ನೋಡಿದ್ದು ಇನ್ನೊಂದು ಗ್ರೇವ್ಸ್ ಅಂತ ಹೇಳಿ, ಗ್ರೇವ್ಸ್ ಡಿಸೀಸ್ ಅಂತ ಹೇಳಿ, ಇದನ್ನು ಅಷ್ಟೇ. ಈ ಹೈಪೋಥೈರಾಯ್ಡಿಸಮ್ನಲ್ಲಿ ನಾನು ಆಗಲೇ ಹೇಳ್ದಂಗೆ ನಾಲ್ಕು ಥರ ಇದ್ದಾವೆ. ಮೊದಲನೇದು ಅದಕ್ಕೆ ಹಶಿಮೊಟ್ಟಿ ಡಿಸೀಸ್ ಅಂತ ಕರೀತಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ ಆಟೋ ಇಮ್ಯೂನ್ ಸಿಸ್ಟಮ್ಮು ಚೆನ್ನಾಗಿ ವರ್ಕ್ ಮಾಡಲ್ಲ, ಅಂದರೆ ಕಡಿಮೆ ವರ್ಕ್ ಆಗುತ್ತೆ, ಇಮ್ಯುನಿಟಿ ಲೆವೆಲ್ಸ್ ಲೋ ಆಗಿಬಿಡ್ತವೆ. ಇದು ಕ್ರಾನಿಕ್ ಕಂಡೀಷನ್, ಅಂದರೆ ಇದು ಜೀವನ ಪೂರ್ತಿ ಅವ್ರ ಜೊತೆಲೇ ಇರುತ್ತೆ. ಮತ್ತೊಂದು ಬಂದು ಅಯೋಡಿನ್ ಲೆವೆಲ್ಸ್ ಕಡಿಮೆ ಆದಾಗೆ, ಬಾಡಿನಲ್ಲಿ ಉಪ್ಪಿನಂಶ ಕಡಿಮೆ ಆದಾಗೆ, ಅಂದರೆ ನಾವು ಅಯೋಡೈಸ್ ಸಾಲ್ಟ್ ನಾವು ತೊಗೊಳ್ಳದೇ ಇದ್ದಾಗೆ ಬರುವಂಥ ಒಂದು ತೊಂದರೆ. ಇದು ಬಿಟ್ಟರೆ ನೆಕ್ಸ್ಟ್ ಬರುವಂಥದ್ದು ಇನ್ನೊಂದು ಬರುತ್ತೆ, ಅದರಲ್ಲಿ ಗಂಟ್ಲಿನ ಭಾಗದಲ್ಲಿ ಸ್ವೆಲ್ಲಿಂಗ್ ಬಂದ್ಬಿಡುತ್ತೆ, ಅದಕ್ಕೆ ಥೈರಾಯ್ಡಿಟಿಸ್ ಅಂತ ಕರೀತಾರೆ ಇಲ್ಲಿ ಇದು. ಇದಾದ ನಂತರ ಮತ್ತೆ ನಾವು ಏನು ನೋಡಿದ್ವಿ ಅಂದರೆ ಯಾವ ರೀತಿ ಸಿಮ್ಟಮ್ಸ್ ಅಂದರೆ ಯಾವ ರೀತಿ ಕಂಡುಹಿಡಿಬೇಕು, ಯಾವ ರೀತಿ ಇರುತ್ತೆ. ಈಗ ಫ್ಯಾಮ್ಲಿ ಹಿಸ್ಟ್ರಿಯಿಂದ ಆಗಿರ್ಬೋದು ಅಥವಾ ತುಂಬ ಈ ಮಿಡಲ್ ಏಜ್ಡ್ ವುಮೆನ್ ಅವ್ರಿಗೂ ಜಾಸ್ತಿ ಬರ್ತಾ ಹೋಗುತ್ತೆ. ಸಡನ್ನಾಗಿ ಬರುವಂಥದ್ದು ಇದು, ಇದ್ದಕ್ಕಿದ್ದಂಗೆ ವೆಯ್ಟ್ ಗೇನ್ ಆಗುವಂಥದ್ದು ಸಡನ್, ಯಾವುದು ಕರೆಕ್ಟಾಗಿ ಚೆನ್ನಾಗೇ ಇರುತ್ತೆ life style, all of a sudden ನಮಗೆ ಚೇಂಜಸ್ ಆಗ್ತಾ ಹೋಗುತ್ತೆ. ಜೊತೆಯಲ್ಲಿ ತುಂಬ ಸ್ಟ್ರೆಸ್ ಆದಾಗೆ, ಓವರ್ ಥಿಂಕಿಂಗ್ ಆದಾಗೆ, ನನಗೆ ಯಾಕೆ ಹಿಂಗಾಯಿತು, ನನ್ನಿಂದನೇ ತೊಂದರೆ ಆಗ್ತಾಯಿದೆ, ನಾನು ಯಾಕೆ ಹಿಂಗಿದ್ದೀನಿ, ಇದು ಕೆಲವು ಸಿಮ್ಟಮ್ಸ್ ಕಾಣಿಸ್ತಾ ಹೋಗ್ತದೆ. ಸೊ ಜೊತೆಯಲ್ಲಿ ನಾವು ಯಾವ ರೀತಿ ಯಾವಾಗ ನೋಡಬೇಕು ಅಂದರೆ ಡಾಕ್ಟ್ರನ್ನ ಯಾವಾಗ ನೋಡಬೇಕು, ಈ ರೀತಿ ಕೆಲವು ಸಿಮ್ಟಮ್ಸ್ ಬಂದಾಗ, ಇದ್ದಕ್ಕಿದ್ದಂಗೆ ಸ್ವೆಟ್ಟಿಂಗ್ ಬರುವಂಥದ್ದು ಅಥವಾ ಇದ್ದಕ್ಕಿದ್ದಂಗೆ ಸ್ಕಿನ್ ಡ್ರೈ ಆಗೋದು, ಡಿಸ್ಟರ್ಬ್ ಸ್ಲೀಪ್ ಆದಾಗೆ, ತುಂಬ ಇದ್ದಕ್ಕಿದ್ದಂಗೆ ಮೈಕೈ ನೋವು ಬರುವಂಥದ್ದು, ಈ ಥರ ಎಲ್ಲ ಬಂದಾಗ ಏನಾಗಬೇಕು ಆಗುತ್ತೆ. ಅವಾಗ ನಾವು ಇರ್ರೆಗ್ಯುಲರ್ ಸೈಕಲ್ಸ್ ಬಂದಾಗೆ ಅವಾಗಲೂ ನಾವು ಡಾಕ್ಟ್ರನ್ನ ನೋಡಬೇಕಾಗ್ತದೆ. ಅವಾಗ ಥೈರಾಯ್ಡು ಯಾವ ಲೆವೆಲಲ್ಲಿದೆ ಅಂದರೆ, ಈಗ ಹೈಪೋಥೈರಾಯ್ಡಿಸಮ್ನಲ್ಲಿ ಏನಾಗುತ್ತೆ ಅಂತಂದರೆ ರೇಂಜ್ ಇರುತ್ತೆ ನಮಗೆ, ಒಂದು 5ರಿಂದ ಒಂದು 10, 15 ಆ ರೀತಿ ರೇಂಜ್ ಇರುತ್ತೆ. ಈ ರೇಂಜ್ ಜಾಸ್ತಿ, ಇವಾಗ 5ರಿಂದ 10 ಆದರೆ ನಾರ್ಮಲ್ ರೇಂಜ್ ಅಂದ್ಕೊಳ್ಳೋದು. 5ರ ಮೇಲೆ ಆಯ್ತು ಅಂದ್ಕೊಳ್ಳಿ, 5ರ ಮೇಲೆ ಅಥವಾ 10ರ ಮೇಲೆ ಆಯಿತು ಅಂತಂದರೆ ಅದು ಥೈರಾಯ್ಡ್ ಲೆವೆಲ್ಸು ಜಾಸ್ತಿ ಆಗ್ತಾ ಹೋಗ್ತಾ ಇದೆ ಅಥವಾ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂತ ನಾವು ಅದನ್ನು ನೋಡ್ಕೊಳ್ಬೋದು. ಸೊ ಆಮೇಲೆ ಕರೆಕ್ಟಾಗಿ ಟೈಮ್ಲಿ ಊಟ ಮಾಡಬೇಕು, ಆದಷ್ಟು ಮನೆ ಊಟ ತಗೊಳ್ಳೋದು ಉತ್ತಮ. ಆಯಿಲ್ ಫುಡ್ಸು ತಿನ್ನೋದು ಕಡಿಮೆ ಮಾಡಿ. ಪ್ರಾಸೆಸ್ ಫುಡ್ಡು ಎಲ್ಲರ ಫೇವ್ರೆಟ್ ಲೇಸ್ ಅಂದರೆ ಭಾರಿ ಇಷ್ಟ, ಚಿಪ್ಸು. ಈ ಚಿಪ್ಸು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಆ ಚಿಪ್ಸಿಂದನೇ ಬರುವಂಥ ಕಾಯಿಲೆಗಳು ಸುಮಾರಿದ್ದಾವೆ. ಆಯಿಲಿ ಫುಡ್ಸು ತಗೊಳ್ಳೋವಂಥದ್ದು ಉತ್ತಮ ಅಲ್ಲ. ನಂತರ ನಾವು ಆಹಾರದ ಪದ್ಧತಿ ಬಂದಾಗೆ ವಿಟಮಿನ್ ಡಿ ತೊಗೊಳ್ಳೋದು ಒಳ್ಳೆಯದು. ವಿಟಮಿನ್ ಡಿ ಅಂದರೆ ಸಣ್ಣ ಸೂರ್ಯ ಹೋಗೋದೊಂದು 10 ನಿಮಿಷ ಸೂರ್ಯದ ಮೇಲೆ ಸೂರ್ಯದ್ರಲ್ಲಿ ಕುತ್ಕೊಂಡ್ರೆ ಸಾಕು ನಮಗೆ. ಒಂದು 10 ನಿಮಿಷ ಕುತ್ಕೊಂಡ್ರೆ ನಮಗೆ ವಿಟಮಿನ್ ಡಿ ಇಂಪ್ರೂವ್ ಆಗುತ್ತೆ. ಅದಕ್ಕೆ ಟ್ಯಾಬ್ಲೆಟ್ಸ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಇವಾಗ ಎಲ್ಲರೂ ಜೀವನ ಶೈಲಿ ಹೆಂಗಾಗೋಗಿದೆ ಅಂತಂದರೆ, ನಾವು ಒಂದು ಸತಿ ಬೆಳಗ್ಗೆ ಎದ್ದು ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡ್ಬಿಟ್ರೆ ನಾವು ಆ ಕ್ಲೋಸ್ಡ್ ರೂಮಲ್ಲೇ ಇರ್ತೀವಿ, ಸನ್ಲೈಟ್ನ ನೋಡೋದೇ ಇಲ್ಲ. ಅಥವಾ ಸನ್ಲೈಟ್ ನಮ್ಗೆ ಬೇಕು ಅಂತ ತಕ್ಷಣ ಓ ತುಂಬ ಬಿಸಿಲಿದೆ ಸನ್ಸ್ಕ್ರೀನ್ಸ್ ಹಚ್ಕೊಳ್ಳೋದು, ಇದು ಎಲ್ಲದರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಬಾಡಿಗೆ ವಿಟಮಿನ್ಸೇ ಹೋಗ್ತಾ ಇಲ್ಲ. ಈ ರೀತಿ ವಿಟಮಿನ್ಸ್ ಲೋ ಆದಾಗ ಏನಾಗ್ತದೆ, ಬಾಡಿನಲ್ಲಿ ಇಮ್ಯುನಿಟಿ ಕಡಿಮೆ ಆಗ್ತದೆ. ಇಮ್ಯುನಿಟಿ ಕಡಿಮೆ ಆದರೆ ಬೇಡದೇ ಇರೋ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಈ ಪ್ರತಿನಿತ್ಯದ ಒಂದು ಜೀವನ ಶೈಲಿಯಲ್ಲಿ ನಾವು ಯೋಗವನ್ನು ಆ್ಯಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ಯೋಗ ಬರೀ ನೋಡೋದಕ್ಕೆ 4 ಪದ ಅಷ್ಟೇ ಇರೋದು, ಆದರೆ ಅದು ಮಾಡುವಂಥ ಚಮತ್ಕಾರಗಳು ತುಂಬ ಹಲವಾರಿದ್ದಾವೆ. ಯಾಕಂದರೆ ನಾನು ಯೋಗ ಹೇಳ್ಕೊಳ್ಳೋಕ್ಕೆ ತುಂಬ ವರ್ಷಗಳಾಯಿತು. ಸೊ ನಾವೇ ನೋಡ್ತೀವಲ್ಲ, ಡೇ ಒನ್ನಲ್ಲೇ ರಿಸಲ್ಟ್ ಬಂದ್ಬಿಡುತ್ತೆ, ಒಂದೇ ದಿವಸಕ್ಕೇ ಚೇಂಜಸ್ ಬಂದ್ಬಿಡುತ್ತೆ. ಕೆಲವ್ರಿಗೆ ಯಾರಿಗೆ ಈ ಸರ್ವೈಕಲ್ ಆಗಿರ್ಬೋದು, ಕೆಲವರಿಗೆ ಲೋವರ್ ಬ್ಯಾಕ್ ಇರ್ಬೋದು, ಅಥವಾ ನೀ ಪೇನ್ ಇರೋರಿಗೆ ಡೇ ಒನ್ನಲ್ಲೇ ಸಾಕಷ್ಟು ಚೇಂಜಸ್. ನಮ್ಮಲ್ಲಿ ಕೆಲವರು ಸ್ಟ್ರೆಸ್ನವರು ಬರ್ತಾರೆ, ಅವ್ರಿಗೂ ಅಷ್ಟೇ ಥೈರಾಯ್ಡಿಂದ ಬರುವಂಥ ಸ್ಟ್ರೆಸ್ ಬರೋದೇ ಬೇರೆ ಥರ ಇರ್ತದೆ. ಡಿಪ್ರೆಸ್ಡ್ ಆಗಿರ್ತಾರೆ, ತುಂಬ ಏನೂ ಮಾತಾಡೋದೇ ಇಲ್ಲ, ಸೈಲೆಂಟಾಗಿ ಒಂಥರ ಲೋನ್ಲಿನೆಸ್ ಜಾಸ್ತಿ ಫೀಲ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಈ ಸಿಚುವೇಶನ್ಸಿಂದ ನಾವು ಆಚೆ ಬರಬೇಕು ಅಂದರೆ ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಯೋಗವನ್ನು ಅಳವಡಿಸ್ಕೊಳ್ಬೇಕು. ಪ್ರತಿನಿತ್ಯ ಯೋಗದ ಅಭ್ಯಾಸ ಮಾಡ್ತಾ ಹೋಗ್ಬೇಕು. ಅಂದರೆ ನಾವು ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯೋಗ ಮಾಡಬಾರ್ದು. ಸೊ ನಾವು ಯೋಗ ಏನಕ್ಕೆ ಮಾಡ್ತಾಯಿದ್ದೀವಿ, ನನ್ನ ಆರೋಗ್ಯ ನನ್ನ ಕೈಯಲ್ಲಿ ಇಟ್ಕೊಳ್ಬೇಕು, ನಾನು ಚೆನ್ನಾಗಿರಬೇಕು ನಾಳೆ ಅಂತಂದರೆ ಇವತ್ತಿಂದನೇ ಬೀಜ ಬಿಡಬೇಕು, ಇವತ್ತಿಂದನೇ ನೀರು ಹಾಕಬೇಕು, ಇವತ್ತಿಂದನೇ ಗೊಬ್ಬರ ಹಾಕಬೇಕು. ಆಗಿದ್ದರೆ ಮಾತ್ರ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿರುತ್ತೆ ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾಯಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ. ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ. ಹೆಬ್ಬೆರಳಿಂದ ಬಲಮೂಗನ್ನು ಮುಚ್ಚಿ, thumb finger close your right nostril, left inhale, ಎಡಗಡೆಯಿಂದ ಉಸಿರು ತಗೊಳ್ಳಿ. Close the left nostril with your ring finger, ಉಂಗುರದ ಬೆರಳನ್ನು ಮುಚ್ಚಿ ಬಲಗಡೆಯಿಂದ ಉಸಿರನ್ನು ಬಿಡಿ. ಮತ್ತೆ ಬಲಗಡೆಯಿಂದನೇ ಉಸಿರು ತಗೊಳ್ಳಿ, ರೈಟ್ ಇನ್ಹೇಲ್, ಬಲಮೂಗನ್ನು ಮುಚ್ಚಿ, ಲೆಫ್ಟ್ ಎಕ್ಸೇಲ್, ಎಡಗಡೆಯಿಂದ ಉಸಿರನ್ನು ಹೊರಕ್ಕೆ ಬಿಡಿ. ಲೆಫ್ಟ್ ಇನ್ಹೇಲ್, ಎಡಗಡೆಯಿಂದ ಉಸಿರು ತಗೊಳ್ಳಿ, ರೈಟ್ ಎಕ್ಸೇಲ್, ಬಲಗಡೆಯಿಂದ ಉಸಿರನ್ನು ಬಿಡಿ. ಮತ್ತೆ ರೈಟ್ ಇನ್ಹೇಲ್, ಬಲಗಡೆಯಿಂದ ಉಸಿರು ತಗೊಳ್ಳಿ, ಲೆಫ್ಟ್ ಎಕ್ಸೇಲ್, ಎಡಗಡೆಯಿಂದ ಉಸಿರನ್ನು ಬಿಡಿ. ಇದನ್ನು ಒಂದು 5 ನಿಮಿಷ ಅಥವಾ 10 ನಿಮಿಷ ಮಾಡೋದು ಒಳ್ಳೆಯದು.
ನಿಧಾನಕ್ಕೆ ಎರಡೂ ಕೈಗಳನ್ನು ಬಿಡಿ. Relax your hands. ಎರಡೂ ಕೈಗಳು ಚಿನ್ಮುದ್ರೆ, ಕಣ್ಣುಗಳು ಮುಚ್ಚಿರಲಿ. ಉಸಿರಾಟದ ಬದಲಾವಣೆಯನ್ನು ಗಮನಿಸ್ತಾ ಹೋಗಿ. ಇಂದಿನ ಅಭ್ಯಾಸದಲ್ಲಿ ಡೈನಮಿಕ್ ಸೂರ್ಯ ನಮಸ್ಕಾರದ ಅಭ್ಯಾಸವನ್ನು ನೋಡೋಣಂತೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಬೇರೆ ಬೇರೆಯಾಗಿ ಅಭ್ಯಾಸ ಮಾಡ್ಕೊಂಡು ಬಂದಿದ್ವಿ. ಇವತ್ತಿನ ಸಂಚಿಕೆಯಲ್ಲಿ ಎಲ್ಲವುದು ಸೇರಿ ಒಟ್ಟಿಗೆ ಮಾಡುವಂಥ ಅಭ್ಯಾಸ. ಮೊದಲನೆಯಾಗಿ ನಮಸ್ಕಾರಾಸನ, ಊರ್ಧ್ವ ಹಸ್ತಾಸನ, ಪಾದ ಹಸ್ತಾಸನ, ಜಂಪ್ ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಎಡಗಾಲು ಮುಂದಕ್ಕೆ ಲೆಫ್ಟ್ ಲೆಗ್ ಫಾರ್ವರ್ಡ್, ತ್ರಿಕೋಣಾಸನ. ಎಡಗಾಲಿನ ಪಾದವನ್ನು ಹಿಡ್ಕೊಳ್ಳಿ, ಬಲಗೈಯನ್ನು ಮೇಲಕ್ಕೆ ಚಾಚಿ ದೃಷ್ಟಿ ಬಲ ಹೆಬ್ಬೆರಳಿನ ಕಡೆ, look at the right thumb finger. ಇಲ್ಲಿ ಒಂದು 5 ಉಸಿರಾಟ ಇರಬೇಕು. 1 2 3 4 5. ಎರಡು ಕೈಗಳು ಕೆಳಕ್ಕೆ, ಹ್ಯಾಂಡ್ಸ್ ಡೌನ್, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ, ಬಲಗಾಲು ಮುಂದಕ್ಕೆ, ತ್ರಿಕೋಣಾಸನ. ಮತ್ತೊಂದು ಕಡೆ ಮಾಡೋಣಂತೆ. ಕೈಯನ್ನು ಕಾಲಿಟ್ಕೊಳ್ಳಿ, ಕೈ ಮೇಲಕ್ಕೆ ಚಾಚಿ. 1 2 3 4 5. ಎರಡೂ ಕೈ ಕೆಳಕ್ಕಿಳಿಸಿ ಅಧೋಮುಖ ಪಾದವನ್ನು ಒತ್ತಿ ಅಷ್ಟಾಂಗ, ಭುಜಂಗ, ಅಧೋಮುಖ. ಅಧೋಮುಖದಿಂದ ಜಂಪ್ ಪಾದಹಸ್ತ, ಊರ್ಧ್ವಹಸ್ತ, ನಮಸ್ಕಾರಾಸನ. ಮತ್ತೊಂದು ಅಭ್ಯಾಸವನ್ನು ನೋಡೋಣಂತೆ. ಪಾರ್ಶ್ವಕೋಣಾಸನ, ಊರ್ಧ್ವ ಹಸ್ತಾಸನ, ಪಾದಹಸ್ತಾಸನ, ಜಂಪ್, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಎಡಗಾಲು ಮುಂದಕ್ಕೆ ಪಾರ್ಶ್ವ ಕೋಣಾಸನ. ಕೈಯನ್ನು ಹಸ್ತವನ್ನು ಪೂರ್ತಿ ಊರಬೇಕು. ಎಡಗಾಲು 90 ಡಿಗ್ರಿ ಮಡಚಿ, ಬಲ ಕೈಯನ್ನು ಬಲ ಕಿವಿಗೆ ತಾಕಿಸಿ, ಕತ್ತನ್ನು ಬಲಕ್ಕೆ ತಿರುಗಿಸಿ. 5 ಉಸಿರಾಟ ಇರೋದು ಉತ್ತಮ. 1 2 3 4 5. ಕೈ ಎರಡು ಕೆಳಕ್ಕೆ, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ಭುಜಂಗ, ಅಧೋಮುಖ, ಬಲಗಾಲು ಮುಂದಕ್ಕೆ, ಬಲ ಅಂಗೈಯನ್ನು ಒತ್ತಿ ಬಲಗಾಲು 90 ಡಿಗ್ರಿ ಮಡಚಿ, ಎಡಗೈಯನ್ನು ಕಿವಿಗೆ ತಾಕಿಸಿ, ಎಡಬದಿಗೆ ಕತ್ತನ್ನು ತಿರುಗಿಸಿ. 1 2 3 4 5. ಎರಡು ಕೈಗಳು ಮ್ಯಾಟ್ ಮೇಲೆ, ದ್ವಿಪಾದ ಅಷ್ಟಾಂಗ ಭುಜಂಗ ಅಧೋಮುಖ. ಇಲ್ಲಿಂದ ಜಂಪ್, ಪಾದಹಸ್ತ, ಊರ್ಧ್ವಹಸ್ತ ನಮಸ್ಕಾರಾಸನ. ಮೂರನೆಯ ಅಭ್ಯಾಸ ವೀರಭದ್ರಾಸನ 1. ಊರ್ಧ್ವಹಸ್ತ, ಪಾದಹಸ್ತ, ಜಂಪ್, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. ಎಡಗಾಲು ಮುಂದಕ್ಕೆ, ಎಡಗಾಲು ಪಾದ ಒತ್ತಬೇಕು, ಬಲಗಾಲು ಪಾದ ಒತ್ತಿ, ಎರಡೂ ಕೈಗಳು ಮೇಲಕ್ಕೆ ಚಾಚಿ, ತಲೆ ಭಾಗವನ್ನು ಹಿಂದಕ್ಕೆ ತಗೊಳ್ಳಿ, ಹೆಬ್ಬೆರಳನ್ನು ನೋಡಿ. 1 2 3 4 5. ಬೆಂಡ್ ಫಾರ್ವರ್ಡ್, ಎರಡು ಕೈ ಕೆಳಕ್ಕೆ, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ, ಬಲಗಾಲು ಮುಂದಕ್ಕೆ, ವೀರಭದ್ರಾಸನ 1. ಹಿಂದಿನ ಕಾಲು ಪಾದ ಒತ್ತಿ, ಮುಂದಿನ ಕಾಲು 90 ಡಿಗ್ರಿ ಆ್ಯಂಗಲ್ ಬರಬೇಕು. ನಿಧಾನಕ್ಕೆ ಎರಡು ಕೈ ಮೇಲೆ, ಪೂರ್ತಿ ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿ ತಗೊಂಡು ಬನ್ನಿ. ತಲೆಯ ಮೇಲೆ ನಿಧಾನವಂತ ಉಸಿರಾಟ. 1 2 3, 4, 5. Bend forward. Walk your both legs back. Dvipada, Ashtanga, Bhujanga, Adhomukha. ಇಲ್ಲಿಂದ ತಲೆಯನ್ನು ಮೇಲಕ್ಕೆತ್ತಿ ಹೆಡ್ ಅಪ್, ಜಂಪ್, ಪಾದಹಸ್ತ.
ರಿ ಮ ಗ ರಿ ಸ ನಿ ಸ ರಿ ಪ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಅಭ್ಯಾಸ ವೀರಭದ್ರಾಸನ 2, ವೀರಭದ್ರಾಸನ 2. ಇನ್ಹೇಲ್, ಊರ್ಧ್ವಹಸ್ತ. ಎಕ್ಸೇಲ್, ಪಾದಹಸ್ತ. Inhale, head up, jump, ದ್ವಿಪಾದ. Inhale and exhale, Ashtanga. Inhale, Bhujanga. Exhale, Adhomukha. ಎಡಗಾಲು ಮುಂದಕ್ಕೆ, left leg forward, Virabhadrasana 2. ಎದೆ ಎರಡೂ ಕೈ ಭೂಮಿಗೆ ಸಮಾನಾಂತರವಾಗಿರಲಿ. ಕತ್ತು ಎಡಬದಿಯಲ್ಲಿ ತಿರುಗಿಸಿ. ನಿಧಾನವಾದಂಥ ಉಸಿರಾಟ. 5 ಉಸಿರಾಟ ಇಲ್ಲೇ ಇರ್ತೀವಿ. 1, 2, 3, 4, 5. ಎರಡೂ ಕೈಗಳು ಕೆಳಕ್ಕೆ, ಹ್ಯಾಂಡ್ಸ್ ಡೌನ್. ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. ಬಲಗಾಲು ಮುಂದಕ್ಕೆ, ವೀರಭದ್ರಾಸನ 2. Right leg forward, Virabhadrasana 2. ಸೊಂಟದ ಭಾಗ ಕೆಳಮುಖವಾಗಿ ತಗೊಳ್ಳಿ. ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿರಲಿ. ಕೈಗಳೆರಡು ನೇರವಾಗಿ ಚಾಚಿರಬೇಕು. 1, 2, 3, 4, 5. ನಿಧಾನಕ್ಕೆ ಎರಡು ಕೈ ಕೆಳಕ್ಕೆ, ಹ್ಯಾಂಡ್ಸ್ ಡೌನ್. ವಾಕ್ ಬ್ಯಾಕ್, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. ರೇಸ್ your head up, ತಲೆಯನ್ನು ಮೇಲಕ್ಕೆ, ಜಂಪ್, ಪಾದಹಸ್ತ, ಊರ್ಧ್ವಹಸ್ತ, ಹ್ಯಾಂಡ್ಸ್ ಡೌನ್.
ಈಗ ಮತ್ತೊಂದು ಅಭ್ಯಾಸವನ್ನು ನೋಡೋಣಂತೆ. ಇದಕ್ಕೆ ಡೈನಮಿಕ್ ಸೂರ್ಯ ನಮಸ್ಕಾರ ಅಂತ ಕರಿತೀವಿ. ಇವಾಗ ನಾವು ವೀರಭದ್ರಾಸನ 3, ವೀರಭದ್ರಾಸನ 3ರ ಅಭ್ಯಾಸವನ್ನು ನೋಡೋಣಂತೆ. ಇನ್ಹೇಲ್ ಊರ್ಧ್ವಹಸ್ತ, ಎಕ್ಸೇಲ್ ಪಾದಹಸ್ತ, ಇನ್ಹೇಲ್ ಜಂಪ್ ದ್ವಿಪಾದ, ಎಕ್ಸೇಲ್ ಅಷ್ಟಾಂಗ, ಇನ್ಹೇಲ್ ಭುಜಂಗ, ಎಕ್ಸೇಲ್ ಅಧೋಮುಖ. ನಾವು take your right leg forward, left leg forward, ಎಡಗಾಲು ಮುಂದಕ್ಕೆ, ಎರಡು ಕೈ ಬೆರಳು ನೆಲಕ್ಕಿರಲಿ, ನಿಧಾನಕ್ಕೆ ಕಾಲನ್ನು ಮೇಲಕ್ಕೆತ್ತಿ ಬಲಗಾಲಿನ ಮೇಲಕ್ಕೆ. ಆಗುವಂಥವ್ರು ಕೈ ಕೆಳಗಡೆ ಇಡಿ, ಇನ್ನೂ ಆಗುತ್ತೆ ಅನ್ನೋರು ಕೈ ಎರಡು ಮೇಲಕ್ಕೆ ಚಾಚಿ. ಎಸ್, ನಿಧಾನವಂತ ಉಸಿರಾಟ. 1, 4, 5, ಎರಡು ಕೈ ಕೆಳಕ್ಕೆ, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ, ಬಲಗಾಲು ಮುಂದೆ. ಎಸ್, ವೀರಭದ್ರಾಸನ 3. ಕೈಯೆರಡು ಬ್ಯಾಲೆನ್ಸ್ ತಗೊಂಡು ಕೈಗಳೆರಡು ಮುಂದಕ್ಕೆ ಉದ್ದಕ್ಕೆ ಚಾಚಿ. 1, ಬಹಳ ಕಷ್ಟವಾದಂಥ ಅಭ್ಯಾಸ. 2, 3, 4, 5, ಎರಡು ಕೈಗಳು ಕೆಳಕ್ಕೆ, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ, ತಲೆ ಭಾಗ ಮೇಲಕ್ಕೆತ್ತಿ ಜಂಪ್, ಪಾದಹಸ್ತ, ಊರ್ಧ್ವಹಸ್ತ, ನಮಸ್ಕಾರಾಸನ, ಅರ್ಧ ಚಂದ್ರಾಸನ, ಊರ್ಧ್ವಹಸ್ತಾಸನ, ಪಾದಹಸ್ತ, ಹೆಡ್ ಅಪ್, ಜಂಪ್, ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ, ಭುಜಂಗ, ಅಧೋಮುಖ, ಎಡಗಾಲು ಮುಂದಕ್ಕೆ, ಲೆಫ್ಟ್ ಲೆಗ್ ಫಾರ್ವರ್ಡ್, ಎಡಗೈಯನ್ನು ಸ್ವಲ್ಪ ಮುಂದಕ್ಕೆ ಇಡಿ, ಬಲಗಾಲನ್ನು ಮೇಲಕ್ಕೆತ್ತಿ ಬಲಗೈಯನ್ನು ಸೊಂಟಕ್ಕೆ ಕೊಡಿ. ದೃಷ್ಟಿ ಕೆಳಮುಖವಾಗಿರಲಿ, ಲುಕ್ ಡೌನ್, ನಿಧಾನವಂತ ಉಸಿರಾಟ, ಅರ್ಧ ಚಂದ್ರಾಸನ. ಇದರಲ್ಲಿ 5 ಉಸಿರಾಟದವರೆಗೂ ಇರ್ತೀವಿ. 5 ಬೆರಳನ್ನು ನೆಲಕ್ಕೆ ಇಡೋ ಪ್ರಯತ್ನ ಮಾಡಿ. 5 finger tips on the mat. 1, 2, keep breathing, 3, 4, 5, ಕೈ ಕೆಳಕ್ಕೆ, ಹ್ಯಾಂಡ್ಸ್ ಡೌನ್, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. Take your right leg forward, ಬಲಗಾಲು ಮುಂದಕ್ಕೆ, ಬಲಕೈ ಕೆಳಕ್ಕಿಡಿ, ಎಡಗಾಲು ಮೇಲಕ್ಕೆ, ಎಡಗೈಯನ್ನು ಸೊಂಟಕ್ಕೆ ಕೊಡಿ. ದೃಷ್ಟಿ ಕೆಳಮುಖವಾಗಿರಲಿ. 1, 2, 3, 4, 5. ಕೈ ಎರಡು ಕೆಳಕ್ಕೆ, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. Raise your head up, jump, ಪಾದ. ಇಂದಿನ ಕೊನೆಯ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಊರ್ಧ್ವಹಸ್ತ, ಪಾದಹಸ್ತ, ತಲೆ ಮೇಲಕ್ಕೆ, ಜಂಪ್, ದ್ವಿಪಾದ, ಅಷ್ಟಾಂಗ, ಭುಜಂಗ, ಅಧೋಮುಖ. ಬಲಕಾಲು ಮುಂದಕ್ಕೆ, ರೈಟ್ ಲೆಗ್ ಫಾರ್ವರ್ಡ್. ಎರಡೂ ಕಾಲು, ಹಿಂದಿನ ಕಾಲು ಸ್ವಲ್ಪ ಮುಂದೆ ತಗೊಂಡು ಬನ್ನಿ. Take your left leg one step inside. ನಾವು ಎಡಗೈಯನ್ನು ಬಲ ಕಾಲು ಪಕ್ಕದಲ್ಲಿ ಕೈಯೆಲ್ಲ ಒತ್ತಿ ಸೊಂಟದ ಭಾಗ ಪೂರ್ತಿ ಬಲಕ್ಕೆ ತಿರುಗಿಸಿ ಈ ಬಲಗೈಯನ್ನು ಮೇಲಕ್ಕೆ ಎತ್ತಿ. ಆಗುವಂಥವ್ರು ದೃಷ್ಟಿ ಬಲಕೈ ಕಡೆ ಇರಲಿ, ಆಗದೇ ಇದ್ದರೆ ನೆಲ ನೋಡ್ಬೋದು ಅಥವಾ ಮುಂದಕ್ಕೆ ನೋಡ್ಬೋದು. 5 ಉಸಿರಾಟ ಇರ್ತೀವಿ ಇದರಲ್ಲಿ. 1, 2, 3, 4, 5. ಎರಡೂ ಕೈಗಳು ಕೆಳಕ್ಕೆ. ದ್ವಿಪಾದ ಪ್ರಸರಣಾಸನ, ಅಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ. ಎಡಗಾಲು ಮುಂದಕ್ಕೆ, ಬಲಗಾಲು ಒಂದು ಹೆಜ್ಜೆ ಮುಂದಕ್ಕೆ ಇಟ್ಕೊಳ್ಳಿ. Keep the right leg one step forward. ಬಲಗೈ ಎಡ ಪಾದದ ಪಕ್ಕದಲ್ಲಿಡಿ. ಎಡಗೈಯನ್ನು ಮೇಲಕ್ಕೆತ್ತಿ ಸೊಂಟದ ಭಾಗ ಪೂರ್ತಿ ಎಡಕ್ಕೆ ತಿರುಗಿಸಿ. ದೃಷ್ಟಿ ಮೇಲಕ್ಕಿರಲಿ ಅಥವಾ ಮುಂದಕ್ಕೆ ಅಥವಾ ನೆಲಕ್ಕೆ, ಯಾವ್ದಾದ್ರು ಒಂದು ದಿಕ್ಕಲ್ಲಿ ನೋಡ್ಬೋದು. 5 ಉಸಿರಾಟವರೆಗೂ ಇರ್ತೀವಿ ಇಲ್ಲೇ. 1, 5 breathings, 2, 3, 4, 5, ಎರಡೂ ಕೈ ಕೆಳಕ್ಕೆ, ದ್ವಿಪಾದ ಅಷ್ಟಾಂಗ ಭುಜಂಗ, ಅಧೋಮುಖ, ತಲೆ ಮೇಲಕ್ಕೆ, ಜಂಪ್, ಪಾದಹಸ್ತ, ಊರ್ಧ್ವಹಸ್ತ, ಹ್ಯಾಂಡ್ಸ್ ಡೌನ್. ನಿಧಾನಕ್ಕೆ ಕೆಳಕ್ಕೆ ಕುತ್ಕೊಳ್ಳಿ. ಸಿಟ್ ಅಂಡ್ ಶವಾಸನ. ಮಲಗಿ. ಎರಡೂ ಕಾಲುಗಳು ಉದ್ದಕ್ಕೆ ಚಾಚಿ, ಎರಡೂ ಕಾಲು ಪಾದಗಳನ್ನು ಹೊರಮುಖವಾಗಿ ತಗೊಳ್ಳಿ. ಎರಡೂ ಅಂಗೈಗಳನ್ನು ಮ್ಯಾಟಿಂದ ಪಕ್ಕಕ್ಕೆ ಚಾಚಿ, ಇಡೀ ಶರೀರವನ್ನು ಸಡಿಲಗೊಳಿಸ್ತಾ ಬರ್ರಿ. Relax the entire body from toes to head. Complete relaxation. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.